ಲೇ ಕಾಳಿ ಲಾವಳಮ್ಮೆ, ಬಮ್ಮಿಲಿ ಈಚೆಗೆ. ಹಾಂ, ಏನು ನಿನ್ನ ಹೇಳೋರು ಕೇಳೋರು ಯಾರು ಇಲ್ವಮ್ಮೆ? ಆ ಜಯಕ್ಕಂದು ಏನೇ ತಪ್ಪು? ಏನು ತಪ್ಪು ಮಾಡಿಲ್ಲ ಅಂತ ಅವಳ ಮೇಲೆ ಜಗಳಕ್ಕೆ ಹೋಗಿದೆ ನೀನು? ಹಾಂ, ಬಾ ಈಚೆಗೆ. ಒಳಗೆ ಕೂತ್ಕೊಂಡು ಏನು ಮಾಡ್ತಾ ಇದೀಯ? ಬರ ಈಚೆಗೆ ಲೈ. ಇವತ್ತು ಒಂದು ಇಲ್ಲ ನೀನು ಇರಬೇಕು, ಇಲ್ಲ ನಾನಿರ್ಬೇಕು, ಡಿಸೈಡ್ ಆಗ್ಬಿಡ್ಲಿ ಇವತ್ತು. ಬಾ ಈಚೆಗೆ ಬರ ಲೈ ಲೇ ಕಾಳಿ.
ಏನು ಏನಪ್ಪ? ಓಹೋ, ಅಲ್ಲ ಇದೊಂದು ಬಾಕಿ ಆಗಿತ್ತು. ಅಯ್ಯೋ, ಕುಡ್ದು ಬಿಡೋದು ಬಿಟ್ಟು ಕಣ, ಮೀನು ಕುಡಿಯಕ್ಕಿಲ್ಲ, ಇನ್ನು ಸತ್ವಂತ ಇರ್ತೀನಿ ಅಂತಿದೆ. ಕುಡ್ಕೊ ಬಂದಿದ್ಯಾ? ನಾಚಿಕೆ ನಿನ್ ಜನ್ಮಕ್ಕೆ. ಫು, ನಿಂದೊಂದು ಬಾಳ ನಿಂದು ನ್ಯಾಲ್ಗೆಲ್ಲ ನಿಂದು, ನಿನ್ನ ನ್ಯಾಲ್ಗೆಲ್ಲ ನಿಂದು, ಎಕಡ ಎಕಡ ನಿಂದು. ಅಲ್ಲ, ಕುಡ್ಕ ಬಂದ್ಬಿಟ್ಟು ಏನು ಅರ್ಕತ್ತೆ ಇಲ್ಲಿ ಬಿದಿಲಿ ನಿಂತ್ಕೊಂಡು ಹೊಡಿತೀನಿ ಎಕಡದಲ್ಲಿ ಕಿತ್ತೋಗಂಗೆ ಕಿತ್ತೋದ್ ನನ್ನ ಮಗನೇ. ನಡ್ಲಾ ಕುಡ್ದಿದ್ದಾನೆ ಒಂದು ಹಂಗೋಗಿ ಬಿತ್ಕೊಳತ್ ಕಲಿಲ್ಲ ಮನೆಗೆ ಹೋಗಿ ನೀನು ಹೋದ್ರೆ ಹೆಂಗ್ ಹೋಯ್ತೀನಿ ಗೊತ್ತಿಲ್ಲ ನಿನಗೆ.
ಯಾವನ್ಗೆ ಹೇಳ್ತಾ ಇದ್ದೆ ನೀನು ಕುಡ್ದವನೆ ಅಂತ? ಎಷ್ಟೊಮ್ಮೆ ಕೊಟ್ಟಿದ್ದೆ ನೀನು? ಕೊಟ್ಟು ಮಡಗಿದೆ ಹಿಂದೆ ಮುಂದೆ ನೀನು. ಏನು ನಿನ್ನ ದುಡ್ಡು ತಗೊಂಡೋಗಿ ಕುಡ್ದಿದ್ದೆ ನಾನು? ನನ್ನ ದುಡ್ಡು ನನ್ನ ಇಷ್ಟ, ಕುಡಿತೀನಿ ಇಲ್ಲ ಹಂಗೆ ಇರ್ತೀನಿ. ನೀನು ಯಾವಳ ಕೇಳಿಗೆ? ಹಾಂ, ನಿನ್ನನ್ನು ನಾನು ಕಟ್ಕೊಂಡಿರೋದು, ನನ್ನನ್ನು ನೀನು ಕಟ್ಕೊಂಡಿಲ್ಲ. ಮರ್ಯಾದೆಯಾಗಿ ಮರ್ಯಾದೆ ಕೊಟ್ಟು ಮಾತಾಡು. ಯಾವನ್ಗೆ ಹೇಳ್ತಾ ಇದೀಯಾ ನೀನು ಎಕ್ಕಡ ತಗೊಡಿತೀನಿ ಅಂತ? ಹಾಂ, ಮೋಟು ನೋಡೋಣ, ಮೋಟು.
ಅಯ್ಯೋ ಅಯ್ಯೋ, ನಿನಗೆ ಮರ್ಯಾದೆ ಕೊಡ್ತಾರೆ ಕಲ. 5-6 ವರ್ಷದಿಂದ ಪತ್ತಿಲ್ದಂಗೆ ಹೋಗಿದೆ. ನಾನು ಹೆಡ್ತಿ ಏನಾರು ಮಾಡ್ಕೊಳ್ಳಿ, ನನ್ನ ಮಕ್ಳು ಏನಾರು ಮಾಡ್ಕೊಳ್ಳಿ ಅಂದ್ಬಿಟ್ಟು ನೀನು ತಾನೇ ಓಸಿ ಜವಾಬ್ದಾರಿ ಗಂಡ್ಸ. ನೀನು ಯಾಕೆ ಬರಕ್ ಹೋದೆ ನೀನು? ಕಣ್ ತಪ್ಪೋಗಿ ಎತ್ತಾಗ ಹೊಂಟೋಗಿದೆ ಅಂತಿದ್ದಲ್ಲ, ಇದ್ಬಿಡ್ವೆ ಅಲ್ಲಯ್ಯ. ಇಲ್ಲಿ ಬರಕ್ಕೆ ಹೇಳಿದ್ರ ನಿನ್ನ, ಬರಕ್ಕೆ ಹೇಳಿದ್ರಲ್ಲ ನಿನ್ನ ದಮ್ಮಯ್ಯ ಬಪ್ಪ ನಿನ್ನ ಕಾಲ್ ಕಟ್ಕೊತೀನಿ ಅಂತ ಯಾರು ಕರೆಕ್ಟ್ ಬಂದಿದ್ರು ನನ್ನ ಮಗನ ನಿನಗೆ? ಏ ಗುಲಾಮ, ಏನಿಲ್ಲ, ಜಯ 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 ಅಂದ್ರೆ ಸಾಕು, ಸುದ್ದಿ ಅಂದ್ರೆ ಸಾಕು, ಮರೋರ್ಕ ಜಗಳಪತಿ ಅಲ್ಲ. ಇಲ್ಲ ಕಲ, ನೀನುವೇ ಅವಳುವೇ ಮಾತಾಡ್ಕೊಂಡು ನಿಂತ್ಕೊಳ್ಳಿ ಅಂದ್ಬಿಟ್ಟು ನಾನು ಅವಕಾಶ ಮಾಡ್ಕೊಡ್ಬೇಕಾಗಿತ್ತು ನಿಮಗೆ ಅಲ್ವಾ? ಅಲ್ಲಿಗಿಂಚ್ಕ ಮಾತಾಡ್ತಾನೆ, ಅಲ್ಲಿಗಿಂಚ್ಕೊಂಡು ಅವಳು ಕೊಟ್ಟು ಅಲ್ಲಿಗಿಂಚ್ಕ ಮಾತಾಡೋದಂಥದ್ದು ಏನಿದಲ್ಲ, ಯಾಕ್ಲ ಮಾತಾಡ್ಬೇಕು ನೀನು? ಲೋಪ ನನ್ನ ಮಗನೇ, ನಾನು ಕುಟ್ಲೆ ಹಂಗೆ ನಗ್ನಗಿತ್ತ ಮಾತಾಡಕ್ಕಿಲ್ಲ. 5-6 ವರ್ಷ ಬಿಟ್ಕೊ ಬಂದಿದೀಯೆ, ನಿನ್ನ ಕಷ್ಟೇನು ನಿನ್ನ ಸುಖೇನು ಅಂತ ಕೇಳಿದಿಲ್ಲ ನೀನು? ಆ ಕೈ ಮಸಾರು ಮಾಡಿದೆ ಉಣ್ಬಿಟ್ಟು ಆರಕ ಮನೆ ಕಂಡಲ್ಲ ನೀನು. ಹೆಂಗೆ ಮಾಡ್ಕೊಂಡೆ ನೀನು? ಏನು ಕಷ್ಟ ನಿನ್ನ ಕಷ್ಟೇನು ಸುಖೇನು? ಆ ನನ್ನ ಮಗಳ ಪರಿಸ್ಥಿತಿ ಹೆಂಗೆ ಹಾಕುಂತದೆ? ಆ ಏನು ಎಂತು ಇನ್ನೊಬ್ರು ಮಗಳಿಗೆ ಮಕ್ಳಿಲ್ಲ, ಯಾವ್ದಾರು ಚಿಂತೆ ಇದದ್ಲ, ಅದು ಬಿಟ್ಬಿಟ್ಟು ಅವಳು ಕುಟಿ ಎಲ್ಲ ಮಾತಾಡ್ತಿದ್ದೆ ನೀನು, ಆ ಮಳ್ಳಿ ಕುಟಿ ಏನು ಮಾತಾಡ್ತಿದ್ದೆ ನೀನು? ಏನು ನಿಂದು ಅವಳು ಸಮಾಚಾರ ಅಂತ ನನಗೇನು ಗೊತ್ತಿಲ್ಲ ಅನ್ಕೊಬಿಟ್ಟಿದ್ದಿಲ್ಲ. ಹೆಂಗ್ಸ್ರು ಕಂಡ್ರೆ ಸಾಕು ಹೆಂಗ್ಸ್ರ ನಿಂತ್ಕೊಬಿಡ್ತಾನೆ. ನೋಡ, ಇವೆಲ್ಲ ಆಟಗಳು ಅಂತ ನಡೀಕಿಲ್ಲ. ಲಕ್ಷಣವಾಗಿ ಮನೆ ತಾವು ಇರ್ತೀನಿ ಅಂದ್ರೆ ಇರು, ಇಲ್ವಾ ಹೋಗಿದೆ ತಾನೇ ನೀನು 5 ವರ್ಷದಿಂದ ಅಲ್ಲಿಗೆ ಹೊಂಟಾಗ ಹಾಳು ಬಿದ್ದೋಗು, ಹೆಂಗು ನೆಗದು ಬಿದ್ದೋಗ ಅನ್ಕೊಂಡು ಇದ್ಬಿಡ್ತೀನಿ. ಎಲ್ಲಿ ತೊಡೆದೋಗಿದ್ಯೋ ಎಲ್ಲಿ ಹಾಳು ಬಿದ್ದೋಗಿದ್ದೋ ಅಲ್ಲಿ ಗೋಲ ಮುಚ್ಕೊಂಡು.
ಏಯ್, ಅವಳು ನಮಗೆ ಅಕ್ಕ ತಂಗಿ ಇದ್ದಂಗೆ, ನೋಡೋರ್ ಕಣ್ಣು ಸರಿಯಾಗಿರ್ಬೇಕು. ನಿನ್ನ ದೃಷ್ಟಿನೇ ಸರಿ ಇಲ್ಲ, ನೀನು ತಿಳ್ಕೊಳ್ಳೋದೇ ಸರಿ ಇಲ್ಲ. ಅವಳೇನೇ ಮಾಡೋಳು? ಅವಳು ಯಾಕನೆ ಬೋದೆ ನೀನು? ಮೊದಲು ನೀನು ಯಾರಾಗಿರೋದು ಕಲಿ. ಅವಳಿಗೆ ಯಾಕೆ ಬೈತೀಯ ನೀನು? ಅವಳು ಏನಂದ್ಲು? ನಾನು ಮಾತಾಡೋದೇ ತಪ್ಪ?
ಹಾಂ, ನಿನ್ನ ಕೈಲಿ ಬೈಲಿ ಮಾತಾಡ್ತೀಯ, ನಿನಗೆ ಗಂಡಸು ಅನ್ನೋದು ಮರ್ಯಾದೆ ಇಲ್ಲ ನಿನಗೆ? ಹಾಂ, ಮಾನ ಮರ್ಯಾದಿಲ್ವ ನಿನಗೆ? ಹೇಳೋರು ಕೇಳೋರು ಯಾರಿಲ್ವಾ? ನಿನ್ನ ಜನ್ಮಕ್ಕೆ ನಾನು ಯಾಕನೆ ಹೋಗ್ಬೇಕು? ಇದು ನನ್ನೂರು, ಈ ಮನೆ ನಂದು. ಕಡೆ ನೀನು ಒಟ್ಟಿನ ನೀನು ನಡಿ ನಿಮ್ಮ ಅಪ್ಪನ ಮನೆಗೆ. ಇಲ್ಲ ಒಂದು ಹೊರ್ಕತ್ತಿದೆ ನೀನು. ಜಾಗ ಯಾರ್ದು? ಮನೆ ನೀನು ಕಟ್ಟಿದ್ರೆ ಜಾಗ ಯಾರ್ದು? ನಮ್ಮಪ್ಪಂದು ಜಾಗ, ನಂದು ಮನೆ. ಚಲ ಚಲ ಚಲದಾಯ್.
ಓ, ನೀನು ಹೇಳ್ದಲ್ಲ ಹೋಗದಂತೆ ಗಂಟು ಬುಟ್ಟೆ ಕಟ್ಕೊತಿದ್ದೆ ಕಲ. ಲೋ ನೋಡು, ನಾನು ಎಂತವಳು ಅದು ಇನ್ನೂ ಗೊತ್ತಿಲ್ಲ ನಿನಗೆ. ನಿನಗೆ ಸರಿಯಾದ ಕೆಲಸ ಮಾಡ್ತೀನಿ. ಏನೋ ನನ್ನ ಗಂಡ ಬಂದಲ್ಲ ಅಂತ ನಾನು ಅಯ್ಯೋ ಬಿಸಿನೀರು ಕಾಯಿಸಿ ನೀರು ಊದಿ ಕೈ ಮಸ್ ತರಿಸಿ ಕೈ ಮಸಾರು ಮಾಡಿ ಮುದ್ದೆ ಮಾಡಿ ಇಟ್ಟಿಕ್ಕುದ್ನಲ್ಲ, ಅದಕ್ಕೆ ನನ್ನೇ ಮನೆ ಹಚ್ಕೊಡ್ಸಿಯಾ. ಕಟ್ಟು ಮಡಗಿದಲ್ಲ, ಲಕ್ಷ ಗಟ್ಟಲೆ ಖರ್ಚು ಮಾಡಿ ಕಟ್ಟು ಮಡಗಿದಲ್ಲ. ನಿಮ್ಮ ಅಪ್ಪನ ಜಾಗ ಬಿಟ್ರೆ ಅದಕ್ಕೆ ನಾನೇನು ಮಾಡನೆ? ಓ ಪರವಾಗಿಲ್ಲ.
ಎತ್ಕೊ ಹೋಗು, ನಿನ್ನ ಮನೆಯಿಂದ ಎತ್ಕೊ ಹೋಗು. ನನ್ನ ಜಾಗದ ಮೇಲೆ ಯಾಕೆ ಕಟ್ಸ್ಬೇಕಾಗಿತ್ತು? ಜ್ಞಾನ ಇರ್ಲಿಲ್ವಾ? ಈ ಮನೆ ಜಾಗಕ್ಕೆ ಒಬ್ಬ ಓನರ್ ಅವನೇ ಬಂದು ಎಕ್ಕಿ ಕಡೋದ್ರ ಒಡೆದನು. ಅವ್ನು ಕೇಳ್ಬಿಟ್ಟು ಕಟ್ತೀರಿ ಅನ್ನೋ ಜ್ಞಾನ ಇರ್ಬೇಕಾಗಿತ್ತು. ಏ ನಿನ್ನ ತೋಟಿ ತಂದು ಕಟ್ಟು ಅಂತ ಹೇಳಿದ್ನ, ಕಟ್ಟ ತಾಕತ್ ನನಗಿರುವ ಮನೆ ಇಂಥದ? ಏ ಇಂಥದ್ದು 3 ಎಪ್ಡೇರ್ ಮನೆ ಕಟ್ತೀನಿ ಕಣಲ್ಲೇ ನಿನ್ಗುಡಲ್ಲ. ಏ ಬಿಟ್ಕವಾಗ ನಿನ್ನ ಮನೆಯ ಬಿಟ್ಕ ಹೋಯ್ತಾರ. ಯಾವನ್ ಕೇಳ್ತಾ ಇದೀಯ ನೀನು? ಹಾಂ, ನಾನು ನೋಡ್ತಾನೆ ಇವತ್ತು ಸರಿ ಆಯ್ತಾಳೆ, ನಾಳೆ ಸರಿ ಆಯ್ತಾಳೆ ಅಂದರೆ ಕೈಲಿ ಬೈಲಿ ಗಂಡಸು ಅಂತ ಗೊತ್ತಿಲ್ದಂಗೆ ಮಾತಾಡ್ತೀಯ ನೀನು. ಲೈ ತುಕಡ ತುಕಡ ಓದ್ಬಿಡ್ತಾನೆ ನಿನ್ನ. ಮೂಟೆ ಮೂಟೆ ಕಟ್ಟಿ ರೋಡ್ ಸೈಡಿಗೆ ಎಸ್ತು ಬಿಡ್ಕೊಂಡ್ಬಿಡ್ತೀನಿ. ಯಾರು ಬಂದು ಏನು ಮಾಡ್ಕೊಂಡ್ರೆ ನೋಡ್ತೀನಿ ನಿನ್ನ ಕಡೆಯವ್ರು ಯಾರು ಬಂದು ನಾನು ಏನೂ ಮಾಡೋಕ್ಕಾಗಲ್ಲ, ತಿಳ್ಕೊ ನಿನ್ಗೆ ಹೇಳ್ತೀನಿ ಲೈ.
ನಿನ್ಗೆಲ್ಲ ಗಾಜರ್ ಕೆದಿಕಾಬಿಟ್ಟದ, ಅದಕ್ಕೆ ಹಂಗೆ ಆಡ್ತಿದ್ದಿಕ್ಕಲ್ಲ ನೀನು.
ಏನು ಮಾಡಿಲ್ಲ? ಏನು ಮಾಡಿಯ? ಹಾಂ, ಗ್ರಾಚಾರ ನನಗೆಲ್ಲ ತೊಡಿಕೊಂಡಿರೋದು ನಿನಗೆ ಬದಿಲ್ಲೋ. ನೀನು ಬೆಳಗ್ಗೆ ಹೇಳುವಾಗ ಎಡದ ಮಗಳಲ್ಲಿ ಇದ್ದು ಬಿಟ್ಟಿದ್ದೆ. ಇವತ್ತು ನೀನು ತೀರಿಸ್ತೀನಿ ನೋಡು. ಹಿಂಗೆ ಆಡ್ತಾರೆ, ನೀನು ತೀರಿಸ್ತೀನಿ ಇವತ್ತು.
ಅವನ ಸಾವಂತಿ ಯಾವ ಚಾರ್ಜರ್ ಕೊಟ್ಲಲ್ಲ ನಿನಗೆ? ಲೋ, ಯಾರು ಚಾರ್ಜರ್ ಕೊಟ್ರು? ಹೋಗಿ ಹಿಂಗೆ ಬೊಯ್ಯ ಆಡು ಅಂತ ಹೇಳಿ ಕೊಟ್ರೆ ಅಲ್ಲ, ನಾನು ದಿವ್ಸ ಬಂದ್ಬಿಟ್ಟು ಅಯ್ಯೋ ಇನ್ನೂ ನೀನು ಹೇಳ್ದಂಗೆ ಕೇಳ್ಕೊಂಡಿದ್ದು ಬಿಡ್ತೀನಿ ಕಣಮ್ಮಿ ಅಂದೆ. ಇವತ್ತು ಚಾಡಿ ಮಾತು ಕಟ್ಕೊ ಬಂದು ನಾನು ಕೂಡ ಜಗಳಕ್ಕೆ ಬಂದಿದ್ದಿಲ್ಲ. ಅಲ್ಲೋ ಉದ್ಧಾರ ಆದಿಲ್ಲ ನೀನು, ಉದ್ಧಾರ ಆಗಿ ಹಾಳು ಬಿದ್ದೋಯ್ತೀಯೇ. ನನ್ನ ಅಯ್ಯೋ ಅಪ್ಪ ಅನ್ಸಿದ್ರೆ ತಟ್ಟೆ ತರ್ತದೆ ನಿನಗೆ ಕಲೆ, ತಟ್ಟೆ ತರ್ತದೆ ಅನ್ಬೋಸ್ತೀಯ ನೀನು.
ಏನೇ ಶಾಪ ತಟ್ಟೋದು? ಯಾರಿಗೂ ಶಾಪ ತಟ್ಟೋದು? ಕಾರಣ ನಾನು ನಿಂದ ಏನು ಅಂತ. ಹಾಂ, ಹಂಗಾಗತ್ತೆ ನಮ್ಮ ಅವ್ವನ್ಗೆ ಇಟ್ಟ ಸರಿಯಾಗಿ ಆಗ್ತಾನೆ ಚಿಬ್ಬಾಪ. ನಳ್ಳಿ ನಳ್ಳಿ ಸತ್ಲು. ನೀನು ಮಾಡಿದ ಸೇವೆ ನಾನು ಕಣ್ಣ. ನಮ್ಮ ಅವ್ವಂತೂ ತಿಟ್ಟಾಕಿ ಕೇಗತ್ತೀನಿಲ್ಲ ನಿನಗೆ. ಶಾಪ ನನಗೆಲ್ಲ ತಟ್ಟೋದಿಲ್ಲ ನಿನಗೆ ಕಣ್ಣೆ. ನಿನಗೆ ಬರ್ತದೆ ನೋಡು, ಬರಬಾರದು ಬರಬಾರದು ಬರ್ತದೆ ನಿನಗೆ.
ಬರ್ತದೆ ಬರ್ತದೆ, ನನಗೆ ಬಂದದ, ನನಗೆ ಬಂದದ್ಲ. ಲೋ ನನಗೆ ಹೊಸ್ಬೇಡ ನೀನು ಕೋಪವ ನೀನು. ಅಲ್ಲ ಬೀದಿ ನಿಂತ್ಕೊಂಡು ಹಿಂಗೆ ಮಾನ ಮರೋದಿ ಕಡೆಗೆ ಬಂದ ನೀನು, ಹಾಳು ಬಿದ್ದೋಗಿದ್ದಲ್ಲ ಹೋಗುವೆ ತೆಗೆ ಕಾದು ಹೊಂಟೋಗ್ಬಿಡುವೆ ನೀನು. ಯಾಕೆ ಬಂದೆ ನೀನು? ನಾನು ಮಾನ ಮರೋದಿ ಕಡೆಗೆ ಬಂದ ನೀನು ಲೋಪ ನನ್ನ ಮಗನೇ. ಇಲ್ಲ ಕಲ, ಮಾತಾಡು ಮಾತಾಡೋ ಕುಟೆ ಅಂದ್ಬಿಟ್ಟು ಬಿಡ್ಬೇಕಾಗಿತ್ತು ನಿನ್ನ ಮುಂದಕ್ಕೆ ತಗೊಂಡೋಗಿ ಮಾತಾಡಪ್ಪ ಅಂದ್ಬಿಟ್ಟು. ನಿನ್ನ ಜನ್ಮಕ್ಕೆ ಬೆಂಕಿ ಕಾ ನೀನ. ನೀನು ಎಂತವ್ರಂತ ಗೊತ್ತಕಲ್ಲ. ಕಿಳೆಲ್ಲ ನಿಂತ್ಕೊಂಡು ನಿಂತ್ಕೊಂಡು ಮಾತಾಡ್ತಿದ್ದೆ ನಾನು ಕಂಡಿಲ್ವಲ್ಲ. ಆಗ್ಲಿಂದ ನಿನ್ ಕಳ್ಳಾಟವ ಕಂಡಿನ ಕತೆ ಮುತ್ಲ ಬಾಯ. ನೀನು ಎಂತವ್ರು ಅಂತ ನನಗೂ ಗೊತ್ತು ಕತೆ ನೀನು. ಅಲ್ಲ, ಓಹೋ, ಮಾತಾಡ್ಬಿಡ್ತಾರೆ ಮಾತಾ. ಏನು ಕಷ್ಟ ಸುಖ ಅವಳು ಕುಟೆಲ್ಲ ಹೇಳ್ಕೋಬೇಕು. ನಾನು ಇರ್ತಿಲ್ವಲ್ಲ, ಹೇಳಿಲ್ಲ ನನಗೆ ಅದೇನು ಕಷ್ಟ ಸುಖ, ನಿನ್ಗೇನು ಓದ್ಕೊಂಡಿದ್ದು ಅಂತ ಹೇಳ್ಬೇಕಾಗಿತ್ತು ನನಗೆ. ಅದ್ಬಿಟ್ಟು ಅವಳಿಗೆ ಯಾಕೆ ಹೇಳಕ್ ಹೋಗಿದೆ ನೀನು? ಅಲ್ಲ, ನಿನ್ ಕಷ್ಟ ಪರಿಹಾರ ಮಾಡ್ತಿದ್ಲ? ಏನೆಲ್ಲ ಪರಿಹಾರ ಮಾಡ್ತಿದ್ಲು ನೀನು? ಅವಳು ಏನು ಮಾಡ್ತಿದ್ಲು ಹೇಳು ನೋಡು. ನಾನು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿದ್ರೆ ಬಿದ್ದಿರ್ಬೋದು, ಇಲ್ಲಾಂದ್ರೆ ಕಡ್ದೋಗು.
ಏಯ್ ಮುಚ್ಚಲೆ ಬಾಯಲ್ಲೇ, ಯಾವನಿಗೆ ಮಾತಾಡ್ತಿದ್ದೆ ನೀನು? ಜಾಸ್ತಿ ಮಾತಾಡಿದ್ರೆ ಸಾಯ್ಸಾಕ್ಬಿಡ್ತೀನಿ ನಿನ್ನ. ಹುಷಾರು, ಮಾತು ಮರ್ಯಾದೆ ಕೊಟ್ಟರೆ ಮಾತಾಡೋದು ಕಲಿ ನೀನು. ಗಂಡ ಅನ್ನೋದು ಕಾಣ್ದೇನೆ ಬೀದಿ ನಿಂತ್ಕೊಂಡು ಬಾಯಿ ಮನೆಗೆ ಮಾತಾಡಿಯ. ಚಾರ್ಸಿ ಒದ್ರೆ ಹಂಗೆ ಎರಡು ತುಕಡ ಕೆಳಗೆ ಬಿಡಬಿಡಬೇಕು ನೀನು. ಏನು ತಿಳ್ಕೊಬಿಡಿದೆ ನೀನು?
ನಿಮ್ಮ ಅಪ್ಪಗೆ ನೀನು ಹುಟ್ಟಿದ್ರೆ ಮುಟ್ಲ ನೋಡ್ತೀನಿ. ಅಯ್ಯೋ, ನಿನ್ ತಿಥಿ ಮಾಡ, ನಿನ್ನ ಅಪ್ಪ ಮಾಡ, ನಿನ್ ಗುದ್ದ ತೆಗಿಯ. 5-6 ವರ್ಷ ಆದ್ಮೇಲೆ ನನ್ನ ಗಂಡ ಬಂದವನೇ ಅನ್ಕೊಂಡು ಖುಷಿ ಪಡ್ತಾ ಇದ್ರೆ ಬಂದು ಹಿಂಗೆ ಹೊಡಿತೀಯಲ್ಲ, ನಿನ್ ಕಾಲು ಸೇದೋಗ, ನಿನ್ ಕೈ ಸೇದೋಗ. ಅಯ್ಯೋ, ನೀನು ಬರ್ಬಾರ್ ಬಂದು ಹೋಯ್ತೀಯ ಯಾಕಂತ ಹೋಗೋದಿನಿ, ಯಾಕೆ ಕೊಟ್ಟು ಹೋಯ್ತೀಯ ನಿನ್ನ ಹೆಣವ ನಾಯಿ ತಿನ್ನ. ಅಲ್ಲ ಮುಂಡೆ ಮಗನೇ, 5-6 ವರ್ಷ ಬಿಟ್ಕ ಬಂದ ನನ್ನ ಗಂಡ ಅನ್ಬಿಟ್ಟು ಕೈ ಮಸಾರು ಮಾಡಿ ಮುದ್ದೆ ಮಾಡಿ ಇಕ್ಕೊಂದಲ್ಲ, ಅದಕ್ಕೆ ಹಿಂಗೆ ಆಡ್ತಾವ್ ನೀನು. ಥೂ.
ಏಯ್, ನಿನ್ನ ಕಣ್ಣೀರಿಗೆಲ್ಲ ಇಲ್ಲಿ ಯಾರು ಕರ್ಗಿ ನೀರಾಗಾರ ಯಾರೂ ಇಲ್ಲ ಇಲ್ಲಿ. ಇದ್ರೆ ಇರ್ಬೋದು, ಇಲ್ಲ ಹೋಗ್ಬೋದು. ನಾನಿರೋದೇ ಹಿಂಗೆ. ನನ್ನ ಜೊತೆ ಅಡ್ಜಸ್ಟ್ ಮಾಡ್ಕೊಂಡಿದ್ರೆ ಇರು, ಇಲ್ವಾ ಜಾಗ ಖಾಲಿ ಮಾಡು. ನಿನ್ನ ಕಣ್ಣೀರಿಗೆಲ್ಲ ನಾನಿಲ್ಲಿ ಮರಳಾಗಲ್ಲ. ನಿನ್ನ ಉಸಿರು ಒಳ್ಳಿ ಆಟವ ನನ್ನ ಹತ್ರ ಹಿಡ್ಕೋಬೇಡ ನೀನು. ಯಾಕೆ ನಡೆ, ಮರ್ಯಾದೆಗೆ ಬಿಸಿ ಬಿಸಿ ಮುದ್ದೆ ತೋಡಿಕ್ಕು ಅಷ್ಟೇ ನಿನ್ನ ಕೆಲಸ. ಹರ್ಕಲ್ವಂಗಿಲ್ಲ ಇಲ್ಲಿ. ಜಾಸ್ತಿ ಮಾತಾಡದೆ ಮಾತು ಮಾತು ಡಿಜ್ ಡಿಜನಾಗಿ ಬೀಳ್ತಾ ಇರ್ತಾವೆ ಏಟು. ಹುಷಾರು.
ಅಯ್ಯೋ, ನಿನ್ ತಿಥಿ ಮಾಡಿ ಹಂಗ ತೊಡೆದೋಗಿದ್ರೆ ಹೋಗಕ್ಕಾಯ್ತಿತ್ತಿಲ್ವಾ? ಯಾಕೆ ಹಿಂಗೆ ಹೊಟ್ಟೆ ಉರ್ಸಕ್ ಬಂದ ನೀನು? ನೀನು ಬಾಲಿ ಮುಣ್ಣಾಕಕ್ಕನ ಹೋಗು. ಚಾಡಿ ಮತ್ ಕಟ್ಕೊಂಡು ಯಾ ನನ್ನ ಸಾವಂತಿ ಮಗಳು ಚಾಡಿ ಹೇಳ್ ಕಳ್ಸಿದ್ಲ ನೀನಿಲ್ಲ? ಯಾರು ಹೇಳ್ ಕಳ್ಸಿದ್ರು ನಿನ್ಗೆ ಚಾಡಿಯ? ನೀನು ಎತ್ತಿಗೆ ಹೋಗಿ ಅಡಿ ಬಡಿ ಅಂತ ಹೇಳ್ಕೊಟ್ಲ ನನ್ನ ಸಾವಂತಿ? ನನ್ನ ಸಾವಂತಿ ಹೇಳ್ಕೊಟ್ಲಲ್ಲ?
ಹ್ಞೂ, ಬಂದಿದ್ರು ಎಲ್ಲ, ಊರವರೆಲ್ಲ ಬಂದಿದ್ರು ಚಾಡಿ ಹೇಳಕ್ಕೆ, ಏನು ಇವಳು ಒಡಿ ಒಡಿ ಅಂತ. ಅದು ಇಲ್ಲದೆ ಹೋದ ಅದರ ಹೆಂಗೆ ಮಾತಾಡಿಯೋ ಏನು ನಿನ್ನ ಬಾಯಿ ಬತ್ಲಿ ಮನೆ ಹತ್ತು ನಿನ್ನ ಜನ್ಮಕ್ಕೆ ಎದ್ದಳೆ ಒಳಿಕೆ ಬೊಗಳ್ತಾ ಕುತ್ಕೋತಾಳೆ ಇಲ್ಲಿ ನಾಯಿ ಬೊಗಳುವಂಗೆ. ಬಂದಿದ್ರಂತೆ ಇಲ್ಲಿ ಚಾಡಿ ಹೇಳಕ್ಕೆ. ಇಲ್ಲಿ ಚಾಡಿಯ ಮಾನ ಮರ್ಯಾದಿರ ಹೆಂಗಸರಾಗಿದ್ರೆ ಗಂಡದಿರ್ಗೆ ಹಿಂಗೆ ಕುತ್ಕೊಂಡು ಬೊಗಳ್ತಿದ್ರೆ ಹೆಂಗೆ? ನಾಯಿ ಬೊಗಳ್ತಾರ ಇವಳು, ಆಡ್ತಾರ ಇವಳು, ತಿರ್ಗಾ ಕಣ್ಣೀರು ಹಾಕೊಂಡು ಕುಂತೋಳ ಇಲ್ಲಿ. ಯಾರು ಕಣ್ಣೀರಿಗೆ ಮರಳಾಗಿ ಏನು ಇಡೀ ಊರೇ ಬಂದು ಸಮಾಧಾನ ಮಾಡ್ಬಿಡ್ತದೆ. ಈ ಪಾಟಿ ಹೊಡೆದು ಮನಸ್ಸಿದ್ರು ಒಂದು ನಾಯಿ ಬಂದು ಮಧ್ಯದಲ್ಲಿ ಬಿಡಿಸ್ತೀನಿ ನಿನ್ನ ಕಂಡ ನಿನ್ನ ಹೇಗಿದೆ ಏನಂತ, ನಿನ್ನ ಸಂಪಾದನೆ ಮಾಡಿರೋ ಜನ ಏನು ಅಂತ. ಎದ್ ನಡೆ ಮರ್ಯಾದೆ ಒಳಿಕೆ. ಇನ್ನೊಂದು ನಾಲ್ಕು ಕೆಪ್ ಕೆಪಲ್ ಬಿಟ್ಟನು.
ಥೂ, ನಿನ್ ತಿಥಿ ಮಾಡ ಉಂಡೆ ಮಗನೇ. ಅಪ್ರೂಪ್ತ ನನ್ನ ಗಂಡ ಬಂದಂತ ಖುಷಿ ಪಟ್ರೆ ಬಂದ ನನಗೆ ಹೊಡಿಯಕ್ಕೆ ನಿನ್ ಕೈ ಕಾಲು ಸೇದೋಗ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.